ಇವತ್ತು ನಾವು ಇತಿಹಾಸದ ಪುಟಗಳಲ್ಲಿ ಅಡಗಿರೋ ಮನಸ್ಸನ್ನೇ ಕಲಕಿಬಿಡುವಂಥ ಒಂದು ಅದ್ಭುತ ತ್ಯಾಗದ ಕಥೆಯನ್ನ ನೋಡೋಣ.
ಈ ಕತೆ ಶುರುವಾಗೋದು ಕೇವಲ ನಲವತ್ತು ಜನರಿಂದ. ಒಂದು ಕಡೆ ಸಿಕ್ಕಾಕಿಕೊಂಡ ಸಂಖ್ಯೆಯಲ್ಲಿ ತೀರಾ ಕಡಿಮೆ ಇದ್ದ ಯೋಧರು. ಅವರ ಎದುರಿಗೆ ಇದ್ದಿದ್ದು ಸರಿಸುಮಾರು ಹತ್ತು ಲಕ್ಷ ಸೈನಿಕರ ಒಂದು ಬೃಹತ್ ಸೇನೆ ಅಂತ ಹೇಳಲಾಗುತ್ತೆ. ಯೋಚನೆ ಮಾಡಿ.
ಹೌದು, ಇದು ಗುರು ಗೋಬಿಂದ್ ಸಿಂಗ್ ಮತ್ತು ಅವರ ನಾಲ್ವರು ಪುತ್ರರು, ಅಂದ್ರೆ ಚಾರ್ ಸಾಹಿಬ್ಜಾದೆಯವರ ಕಥೆ.
ಸರಿ, ಹಾಗಾದ್ರೆ ಈ ದುರಂತಕ್ಕೆ ಕಾರಣವಾದ ಸಾವಿರದ ಏಳ್ನೂರ ನಾಲ್ಕರ ಡಿಸೆಂಬರ್ ತಿಂಗಳಲ್ಲಿ ನಡೆದ ಘಟನೆಗಳನ್ನ ಮೊದಲು ನೋಡೋಣ ಬನ್ನಿ. ಅಂದ್ರೆ ನೋಡಿ, ಎಷ್ಟೋ ವರ್ಷಗಳ ಕಾಲ ಮುತ್ತಿಗೆ ಹಾಕಿದ್ಮೇಲೆ ಸುರಕ್ಷಿತವಾಗಿ ಹೋಗಕ್ ಬಿಡ್ತೀವಿ ಅಂತ ಮಾತ್ಕೊಡ್ತಾರೆ. ಆದ್ರೆ ಅದು ಒಂದು ಪಕ್ಕಾ ಪ್ಲಾನ್ ಆಗಿತ್ತು, ಒಂದು ಬಲೆ. ಈ ಮೋಸದ ದಾಳಿಯಿಂದಾಗಿ ಎಲ್ಲರೂ ಚದುರಿ ಹೋಗ್ತಾರೆ.
ಹೀಗೆ ಚದುರಿ ಹೋದಾಗ ಗುರು ಗೋಬಿಂದ್ ಸಿಂಗ್ ಅವರ ಇಬ್ಬರು ದೊಡ್ಡ ಗಂಡು ಮಕ್ಕಳು ಮತ್ತೆ ಅವರ ಜೊತೆ ಇದ್ದ ಸುಮಾರು ನಲವತ್ತು ಸಿಖ್ಖರು ಚಮ್ಕೋರ್ ಅನ್ನೋ ಜಾಗದಲ್ಲಿ ಒಂದು ಸಣ್ಣ ಮಣ್ಣಿನ ಕೋಟೆಯನ್ನ ಸೇರ್ಕೊಳ್ತಾರೆ.
ಈ ಹೋರಾಟದ ಅಸಮಾನತೆ ಎಷ್ಟಿತ್ತು ಅಂತ ನೋಡಿ. ಒಂದು ಕಡೆ ಕೇವಲ ನಲವತ್ತು ಜನ, ಇನ್ನೊಂದು ಕಡೆ ಬೃಹತ್ ಸೇನೆ. ಇಲ್ಲಿ ಗೆಲ್ಲೋದು ಅಸಾಧ್ಯ ಅಂತ ಗೊತ್ತಿತ್ತು. ಆದ್ರೂ ಇದು ಇತಿಹಾಸದಲ್ಲಿ ನಿಲ್ಲುವಂತ ಒಂದು ಯುದ್ಧಕ್ಕೆ ಕಾರಣವಾಯಿತು. ಆಗ ಸಿಖ್ಖರು ಒಂದು ಅದ್ಭುತ ಧೈರ್ಯದ ತಂತ್ರವನ್ನ ಬಳಸ್ತಾರೆ. ಒಂದೇ ಸಾರಿ ಎಲ್ಲರೂ ಹೋಗಿ ಯುದ್ಧ ಮಾಡೋದಲ್ಲ, ಬದಲಿಗೆ ಐದೈದು ಜನರ ಸಣ್ಣ ಸಣ್ಣ ಗುಂಪುಗಳಾಗಿ ಕೋಟೆಯಿಂದ ಹೊರಗೆ ನುಗ್ಗಿ ಆ ಬೃಹತ್ ಸೈನ್ಯವನ್ನ ಎದುರಿಸೋದು.
ಈ ನಲವತ್ತು ಯೋಧರಲ್ಲಿ ಗುರುಗಳ ಇಬ್ಬರು ಹಿರಿಯ ಮಕ್ಕಳು ಇದ್ರು. ಅವರು ಕೂಡ ಯುದ್ಧಕ್ಕೆ ಇಳಿಯೋಕೆ ಸಿದ್ಧವಾಗಿದ್ರು. ಮೊದಲಿಗೆ ಯುದ್ಧಕ್ಕೆ ಹೋಗ್ತೀನಿ ಅಂತ ಮುಂದೆ ಬಂದಿದ್ದು ಬಾಬಾ ಅಜಿತ್ ಸಿಂಗ್. ಆಗ ಅವರಿಗೆ ವಯಸ್ಸು ಕೇವಲ ಹದಿನೇಳು. ಆದರೆ ಅಷ್ಟು ಚಿಕ್ಕ ವಯಸ್ಸಿಗೆ ಅವರು ಒಬ್ಬ ನಿಪುಣ ಯೋಧರಾಗಿದ್ರು.
ಅವರು ತಮ್ಮ ತಂದೆ ಹತ್ರ ಹೋಗಿ, ನಾನು ಯುದ್ಧಕ್ಕೆ ಹೋಗ್ಬೇಕು, ಒಂದು ಗುಂಪನ್ನ ಮುನ್ನಡೆಸಬೇಕು, ನನಗ ಅನುಮತಿ ಕೊಡಿ ಅಂತ ಕೇಳ್ತಾರೆ. ಇದು ಪ್ರಾಣ ಉಳಿಸ್ಕೊಳ್ಳಕ್ಕಲ್ಲ, ಬದಲಿಗೆ ತಮ್ಮ ಧರ್ಮಕ್ಕಾಗಿ ಹೋರಾಡೋ ಗೌರವಕ್ಕಾಗಿ. ಹಾಗೆ ಅವರು ತಮ್ಮ ಗುಂಪಿನ ಜೊತೆ ಯುದ್ಧ ಮಾಡಿ ವೀರಮರಣವನ್ನಪ್ತಾರೆ.
ಅಣ್ಣನಾದ್ಮೇಲೆ ಅವರ ತಮ್ಮ, ಅಂದ್ರೆ ಹದಿನಾಲ್ಕು ವರ್ಷದ ಬಾಬಾ ಜುಜಾರ್ ಸಿಂಗ್ ಮುಂದೆ ಬರ್ತಾರೆ.
ಅಣ್ಣ ವೀರಮರಣವನ್ನಪ್ಪಿದ್ದನ್ನ ನೋಡಿದ್ರೂ ಇವರು ಸ್ವಲ್ಪನೂ ಭಯಪಡಲ್ಲ. ತಂದೆಯ ಹತ್ರ ಹೋಗಿ, ನಾನು ಅಣ್ಣನ ದಾರಿಯಲ್ಲೇ ಹೋಗ್ತೀನಿ, ಮುಂದಿನ ಗುಂಪನ್ನ ನಾನೇ ಮುನ್ನಡೆಸ್ತೀನಿ ಅಂತ ಅನುಮತಿ ಕೇಳಿ ಅಷ್ಟೇ ಶೌರ್ಯದಿಂದ ಹೋರಾಡಿ ಪ್ರಾಣತ್ಯಾಗ ಮಾಡ್ತಾರೆ.
ಇತ್ತ ಚಮ್ಕೋರ್ನಲ್ಲಿ ಹೀಗೆ ಘೋರ ಯುದ್ಧ ನಡೀತಾ ಇದ್ರೆ, ಇನ್ನೊಂದ್ ಕಡೆ ಗುರುಗಳ ಇಬ್ರು ಚಿಕ್ಕ ಮಕ್ಕಳು ಬೇರೆದೇ ಆದ ಒಂದು ಕ್ರೂರ ಪರೀಕ್ಷೆಯನ್ನ ಎದುರಿಸ್ತಾ ಇದ್ರು.
ನದಿಯ ಹತ್ತಿರ ಬೇರೆ ಬೇರೆ ಆದಾಗ ಈ ಇಬ್ರು ಚಿಕ್ಕ ಮಕ್ಕಳು, ಅಂದ್ರೆ ಒಂಬತ್ತು ವರ್ಷದ ಝೋರಾವರ್ ಸಿಂಗ್, ಏಳು ವರ್ಷದ ಫತೇ ಸಿಂಗ್ ಮತ್ತೆ ಅವರ ಅಜ್ಜಿ ಮಾತಾ ಗುಜ್ರಿಜಿ ಅವರನ್ನ ಅವರ ಮನೆಯಲ್ಲೇ ಇದ್ದ ನಂಬಿಕಸ್ಥ ಸೇವಕ ಗಂಗು ಅನ್ನೋನು ದುಡ್ಡಿನ ಆಸೆಗೆ ಮೊಘಲರಿಗೆ ಹಿಡಿದುಕೊಡ್ಬಿಡ್ತಾನೆ.
ನಂತರ ಅವರನ್ನ ಸಿರ್ಹಿಂದ್ಗೆ ಕರ್ಕೊಂಡು ಹೋಗಿ ಠಂಡಾ ಬುರ್ಜ್, ಅಂದ್ರೆ ಶೀತಲ ಗೋಪುರ ಅನ್ನೋ ಒಂದು ತೆರೆದ ಗೋಪುರದಲ್ಲಿ ಕೂಡಿ ಹಾಕ್ತಾರೆ. ಅದು ಡಿಸೆಂಬರ್ ತಿಂಗಳ ಕೊರೆಯೋ ಚಳಿ.
ನಂತರ ಅಲ್ಲಿನ ಗವರ್ನರ್ ವಜೀರ್ ಖಾನ್ನ ಆಸ್ಥಾನದಲ್ಲಿ ಆ ಪುಟ್ಟ ಮಕ್ಕಳಿಗೆ ಅವರ ನಂಬಿಕೆಯನ್ನೇ ಪಣಕ್ಕಿಡುವಂತ ಒಂದು ಅಗ್ನಿ ಪರೀಕ್ಷೆ ಎದುರಾಗುತ್ತೆ. ಅವ್ರಿಗೇನೆಲ್ಲ ಆಮಿಷಗಳನ್ನ ಒಡ್ಡಲಾಯಿತು ಗೊತ್ತಾ?
ನಿಮಗೆ ಸಂಪತ್ತು ಕೊಡ್ತೀವಿ, ದೊಡ್ಡ ದೊಡ್ಡ ಹುದ್ದೆಗಳನ್ನು ಕೊಡ್ತೀವಿ, ಆರಾಮವಾದ ಜೀವನ ಕೊಡ್ತೀವಿ. ಆದ್ರೆ ಅದಕ್ಕೆ ನೀವು ಇಸ್ಲಾಂಗೆ ಮತಾಂತರ ಆಗಬೇಕು, ನಿಮ್ಮ ನಂಬಿಕೆಯನ್ನ ಬಿಡಬೇಕು. ಆದರೆ ಅದಕ್ಕೆ ಆ ಚಿಕ್ಕ ಮಕ್ಕಳು ಕೊಟ್ಟ ಉತ್ತರ ಏನಂದ್ರೆ, ನಾವು ಗುರು ಗೋವಿಂದ್ ಸಿಂಗ್ ಅವರ ಮಕ್ಕಳು, ನಮ್ಮ ಧರ್ಮದ ರಕ್ಷಣೆಗಾಗಿ ಯಾವುದೇ ತ್ಯಾಗಕ್ಕೂ ನಾವು ಸಿದ್ಧ. ನೋಡಿ, ಜೀವಕ್ಕಿಂತ ಅವರ ಸಿದ್ಧಾಂತಗಳು ಅವರಿಗೆ ಮುಖ್ಯವಾಗಿತ್ತು. ಅವರ ಈ ಉತ್ತರದಿಂದ ಕೋಪಗೊಂಡ ಗವರ್ನರ್ ಅವರನ್ನ ಗೋಡೆಯೊಳಗೆ ಜೀವಂತವಾಗಿ ಇಟ್ಟು ಮುಚ್ಚಿಬಿಡಿ ಅಂತ ಶಿಕ್ಷೆ ಕೊಡ್ತಾನೆ. ಆದ್ರೆ ಆ ಗೋಡೆ ಕಟ್ಟುವಾಗಲೇ ಬಿದ್ದೋದಾಗ ಕೊನೆಗೆ ಆ ಮಕ್ಕಳನ್ನು ಅಲ್ಲೇ ಕೊಂದು ಹಾಕ್ತಾರೆ. ಹೀಗೆ ಆ ಇಬ್ಬರು ಪುಟಾಣಿಗಳು ಹುತಾತ್ಮರಾಗ್ತಾರೆ. ಹೀಗೆ ಕೆಲವೇ ದಿನಗಳಲ್ಲಿ ತನ್ನ ನಾಲ್ವರು ಮಕ್ಕಳನ್ನು ಕಳೆದುಕೊಂಡಿದ್ದು ನಿಜಕ್ಕೂ ಒಂದು ದೊಡ್ಡ ನಷ್ಟ. ಆದ್ರೆ ಈ ಕಥೆ ಇಲ್ಲಿಗೆ ಮುಗಿಯೋದಿಲ್ಲ. ಅವರ ತ್ಯಾಗದ ಪರಂಪರೆ ಎಷ್ಟು ದೊಡ್ಡದು ಅನ್ನೋದಕ್ಕೆ ಇದೇ ಸಾಕ್ಷಿ. ಆ ಚಿಕ್ಕ ಮಕ್ಕಳನ್ನು ಎಲ್ಲಿ ಕೊಲ್ಲಲಾಯ್ತೋ ಆ ಜಾಗ ಇಂದು ಸಿಖ್ಖರ ಒಂದು ಬಹುದೊಡ್ಡ ಪವಿತ್ರ ಯಾತ್ರಾ ಸ್ಥಳವಾಗಿದೆ. ಅದೇ ಗುರುದ್ವಾರ ಫತೇಘರ್ ಸಾಹೇಬ್. ಅತ್ತೆ ಯುದ್ಧದಿಂದ ಪಾರಾದ ಗುರು ಗೋಬಿಂದ್ ಸಿಂಗ್ ಅವರು ಔರಂಗಜೇಬನಿಗೆ ಒಂದು ಪತ್ರ ಬರೀತಾರೆ. ಅದರ ಹೆಸರು ಜಫರ್ನಾಮ, ಅಂದ್ರೆ ವಿಜಯದ ಪತ್ರ. ಅದರಲ್ಲಿ ಅವರು ಸೋಲಿನ ಬಗ್ಗೆ ಹೇಳೋದಿಲ್ಲ, ಬದಲಿಗೆ ಕೊಟ್ಟ ಮಾತನ್ನ ಮುರಿದ ನಿನ್ನ ವಂಚನೆಯನ್ನ ಖಂಡಿಸಿ ನೈತಿಕವಾಗಿ ಗೆದ್ದಿದ್ದು ನಾವೇ ಅಂತ ಸಾರ್ತಾರೆ.
ಇದೆಲ್ಲ ನಮ್ಮನ್ನ ಒಂದು ಪ್ರಶ್ನೆ ಮುಂದೆ ನಿಲ್ಲಿಸುತ್ತೆ. ಚಮ್ಕೌರ್ ಮತ್ತೆ ಸಿರ್ಹಿಂದ್ನಲ್ಲಿ ನಡೆದಿದ್ದು ಸೈನಿಕರ ದೃಷ್ಟಿಯಲ್ಲಿ ಒಂದು ಸೋಲು, ನಿಜ. ಆದರೆ ಆ ನಾಲ್ವರು ಮಕ್ಕಳ ತ್ಯಾಗದ ಕತೆ ಇವತ್ತಿಗೂ ಶತಮಾನಗಳಿಂದ ಕೋಟ್ಯಂತರ ಜನರಿಗೆ ಸ್ಫೂರ್ತಿ ನೀಡ್ತಾ ಇದೆ. ಹಾಗಾದರೆ ನಿಜವಾದ ಗೆಲುವು ಅಂದ್ರೆ ಏನು?